Black Gold Bidri hand craft producer company ವತಿಯಿಂದ ಅಭಿವೃದ್ಧಿ ಆಯುಕ್ತರವರ ಕಚೇರಿ, ವಸ್ತ್ರ ಮಂತ್ರಾಲಯ, ಭಾರತ ಸರ್ಕಾರ ಇವರ ಪ್ರಾಯೋಜಕತ್ವದಲ್ಲಿ ಬೀದರ್ನ ಶ್ರೀಮತಿ ಇಂದಿರಾಬಾಯಿ ಗುರುತಪ್ಪ ಶೆಟ್ಕಾರ ಪ್ರೌಢಶಾಲೆಯಲ್ಲಿ ಕರಕುಶಲ ಪ್ರಾತ್ಯಕ್ಷಿಕೆ ಹಾಗೂ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬೀದರ್ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿಯ ಅಧ್ಯಕ್ಷ ಬಿಜಿ ಶೆಟ್ಕರ್ ಅವರು ಇದಕ್ಕೆ ಚಾಲನೆ ನೀಡಿದರು. ಕರಕುಶಲ ಉತ್ಪಾದಕರ ಕಂಪನಿ ಹಾಗೂ ಇತರೆ ಕರಕುಶಲ ಕ್ಲಸ್ಟರ್ ಕುಶಲಕರ್ಮಿಗಳು ತಯಾರಿಸಿದ ಹ್ಯಾಂಡ್ ಕ್ರಾಫ್ಟ್ ವಸ್ತುಗಳ ಹದಿನೈದು ಅಧಿಕ ಸ್ಟಾಲ್ಗಳನ್ನು ಹಾಕಿದ್ದು, ಕರಕುಶಲ ವಸ್ತು ಪ್ರದರ್ಶನ ಹಾಗೂ ವಸ್ತು ತಯಾರಿಕೆಯ ಪ್ರಾತ್ಯಕ್ಷಿಕೆಯನ್ನ ನೇರವಾಗಿ ಕರಕುಶಲ ಕರ್ಮಿಗಳು ವಿದ್ಯಾರ್ಥಿಗಳಿಗೆ ಪ್ರದರ್ಶಿಸಿದರು. ವಿದ್ಯಾರ್ಥಿಗಳು ಕೂಡ ಅಷ್ಟೇ ಕುತೂಹಲದಿಂದ ಒಂದೊಂದು ಸ್ಟಾಲ್ಗೂ ಭೇಟಿ ನೀಡಿ ವಸ್ತುಗಳ ವೀಕ್ಷಣೆ ಮಾಡಿದರು. ಈ ಕುರಿತಾಗಿ Black Gold Bidri hand craft producer ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಎಂಡಿ ಶಫಿವುದ್ದೀನ್ ಅವರು ಮಾತನಾಡಿ, ಕರಕುಶಲ ಪ್ರಾತ್ಯಕ್ಷಿಕೆ ಹಾಗೂ ಜಾಗೃತಿ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಕ್ರಾಫ್ಟ್ ಬಗ್ಗೆ ಜಾಗೃತಿ ಮಾಹಿತಿ ನೀಡುವುದು ಹಾಗೂ ವಿದ್ಯಾರ್ಥಿಗಳಲ್ಲಿ ಅದರ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಜೊತೆಗೆ ವಿದ್ಯಾರ್ಥಿಗಳನ್ನ ಹ್ಯಾಂಡ್ ಕ್ರಾಫ್ಟ್ನತ್ತ ಸೆಳೆಯುವುದಾಗಿದೆ. ಬಿದಿರಿ ಕರಕುಶಲ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಕೂಡ ಹಮ್ಮಿಕೊಳ್ಳಲಾಗಿದೆ ಎಂದ ಅವರು, ಕರ್ನಾಟಕದಲ್ಲಿರುವ ಬೀದರ್ನ ಬಿದಿರಿ ಕಲೆ, ಜರಿ, ಜರ್ದೋಸಿ ಎಂಬ್ರಾಯ್ಡರಿ, ಸುರ್ಪುರ್ನ ಪೇಂಟಿಂಗ್, ಕೋಲಾಪುರಿ ಚಪ್ಪಲಿ ಹಾಗೂ ನವಲ್ಗುಂದ್ ದುರಿಸ್, ಕೇನ್ ಮತ್ತು ಬಂಬು ಬುಟ್ಟಿ ಮಾಡುವುದು, ಮಣ್ಣಿನ ಮಡಿಕೆ ಸೇರಿದಂತೆ ಇನ್ನಿತರೆ ಕರಕುಶಲ ಕರ್ಮಿಗಳು ತಯಾರಿಸಿದ ಹ್ಯಾಂಡ್ ಕ್ರಾಫ್ಟ್ ಸ್ಟಾಲ್ ಹಾಕಲಾಗಿದೆ. ಪರಿಣಿತ ಕರಕುಶಲಕಾರರು ಬಿದಿರಿ ಕಲೆಯ ತಯಾರಿಕಾ ವಿಧಾನ ಸೇರಿದಂತೆ ಇನ್ನಿತರೆ ಕರಕುಶಲ ಕರ್ಮಿಗಳು ತಾಂತ್ರಿಕ ಹಂತಗಳು ಮತ್ತು ಕೆತ್ತನೆಯ ಪ್ರಾತ್ಯಕ್ಷಿಕೆಯನ್ನ ತೋರಿಸಿದ್ದಾರೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರು ಜೊತೆಗೆ ಧಾರವಾಡನ ಕರಕುಶಲ ಅಭಿವೃದ್ಧಿ ಅಧಿಕಾರಿ ಸುಶಾಂತ್, ಮೊಹಮ್ಮದ್ ಶಫಿವುದ್ದೀನ್ ರೆಹಮಾನ್, ಲಕ್ಷ್ಮಣ್ ಪೂಜಾರಿ ಸೇರಿದಂತೆ ಕರಕುಶಲ ಕರ್ಮಿಗಳು ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇದು ನೋಡ್ರಿ, ಈ ಥರ ಕಟ್ಟಿಗೆ ಇರ್ತೈತ್ರಿ. ಈ ಥರ ರೌಂಡ್ ಮಾಡ್ಕೋಬೇಕು. ರೌಂಡ್ ಹಾಕ್ದಿಂದ ಈ ಥರ ಇದನ್ನ ಕಚ್ ಹಾಕೋಬೇಕು. ಇದು ಈ ಥರ ಇದನ್ನೆಲ್ಲ ತೆಗೆದ ಈ ತೆಗೆದ ಇದೆಲ್ಲ ಕಂಪ್ಲೀಟ್ ಆದಿಂದ ಈ ಥರ ಚಾಕ್ ಪೌಡ್ರ್ ಅಂತ ಇದಿರುತ್ತೆ. ಚಾಕ್ ಪೌಡ್ರ್ ನಾಲ್ಕು ಸಲ ಹಚ್ಚಿಕೇಸಿಂದ ಈ ಥರ ಪ್ಲೇನ್ ಮಾಡ್ಕೋಬೇಕು. ಈ ಪ್ಲೇನ್ ಮಾಡ್ಕೊಂಡಿಂದ ಆಮ್ಯಾಗ ಇದ್ರ ಕಲರ್ ಹಚ್ಚಬೇಕು. ನಾಲ್ಕು ಸಲ ಕಲರ್ ಹಚ್ಚಿಕೇಸಿಂದ ಇದಕ್ಕೆ ಮ್ಯಾಗ ಏನೇನು ಶೇಡ್ ಬೇಕೋ ಆಮ್ಯಾಗ ಶೇಡ್ ಮಾಡ್ತೇವೆ.
ಎಷ್ಟ್ ದಿನ ಆಯ್ತು ಸರ್ ಇದು ಮಾಡ್ಲಕ್ಕ?
ನಾವು ಒಂದು ದಿವ್ಸ ಅಂದ್ರೆ ನಾವು ಒಂದೊಂದು ಹಿಡಿದಿಲ್ರಿ. ಈ ಒಂದೊಂದು ಪೀಸ್ ಇಪ್ಪತ್ತೈದು ಮೂವತ್ತು ಹಿಡಿತೇವ್ರಿ. ಅಂದ್ರೆ ದೌಡ್ ಕೆಲಸ ಆಗತ್ತೆ. ಒಂದೊಂದು ಒಂದೊಂದು ಮಾಡ್ಕೋತ ಕೂತ್ರೆ ದೌಡ್ ಆಗಂಗಿಲ್ಲ. ಒಂದು ಇಪ್ಪತ್ತೈದು ಮೂವತ್ತು ಮಾಡಿ ಕೇಸಿಂದ ಇಟ್ಟ ಮತ್ತೆ ಬೇರೆ ಪದಾರ್ಥ ತಗೋತೇವ್ರಿ.
ಅದೇ ಎಷ್ಟ್ ದಿವ್ಸ ಎಷ್ಟ್ ದಿವ್ಸ ಹಿಡಿತದ?
ಅಂದ್ರೆ ಒಟ್ಟಾರೆ ಎಷ್ಟು ಪದಾರ್ಥ?
ಒಂದು ಇದೊಂದು ಕಲಾಕೃತಿ ಮಾಡ್ಬೇಕಂದ್ರೆ ಎಷ್ಟು ದಿವಸ ಹಿಡಿತದೆ?
ಇದು ಇವು ಇಪ್ಪತ್ತೈದು ಮಾಡ್ಬೇಕಾರೆ ಒಂದು ಐದು ದಿವ್ಸ ಬೇಕ್ರಿ. ಐದು ದಿವ್ಸ ರೆಡಿ ಆಗ್ಬೇಕಾರೆ, ಪೂರಾ ಕಟ್ಟಿಗೆಯಿಂದ ಹಿಡಿದು ಬಣ್ಣ ಮಟ ರೆಡಿ ಆಗ್ಬೇಕಾರೆ ಐದು ದಿವ್ಸ ಬೇಕು.
ಐದು ದಿವಸ ಬೇಕು. ಅಂದ್ರೆ ಹೊಸ ಎಷ್ಟು ಕಲಾಕೃತಿಗಳು ಈ ರೀತಿ ಎಷ್ಟು ಹಣ್ಣುಗಳು ಮಾಡ್ತೀರಿ?
ಈ ಎಲ್ಲ ಹಣ್ಣುಗಳು ಮಾಡ್ತೇವ್ರಿ. ಎಲ್ಲ ಹಣ್ಣು, ಎಲ್ಲ ಕಾಯಿಪಲ್ಯ, ಪಕ್ಷಿನೂ ಮಾಡ್ತೇವ್ರಿ, ಪ್ರಾಣಿನೂ ಮಾಡ್ತೇವೆ, ಮೂರ್ತಿಗಳು ಮಾಡ್ತೇವೆ. ಆ ಮೂರ್ತಿಗಳು ಪ್ರಾಣಿ ಪಕ್ಷಿ ಏನದಾರಲ್ಲ ಆರ್ಡರ್ ತೊಗೊಂಡು ಮಾಡ್ತೀವಿ. ಅಂದ್ರೆ ಅದ್ರ ರೇಟ್ ಒಂದು ಸ್ವಲ್ಪ ಹೆಚ್ಚಾಕತ್ತೇನ. ರೇಟ್ ಅಂದ್ರೆ ಎಲ್ಲ ಕಟ್ಟಿಗೆ ಒಳಗೆ ರೀ, ಪ್ಯೂರ್ ಕಟ್ಟಿಗೆ. ಇವು ಮೂವತ್ತು ನಲ್ವತ್ತು ವರ್ಷ ಗಂಟ್ಲೆ ಕಲರ್ ಸುಧಿ ಶೇಡ್ ಆಗಂಗಿಲ್ಲ ರೀ. ಇದು ಪೂರಾ ಕಲರ್ ಹೋಗಂಗಿಲ್ಲ, ಸ್ವಲ್ಪ ಲೈಟ್ ಆಕತ್ತೆ ಅಷ್ಟೇ. ಅದನ್ನ ಬಿಟ್ರೆ ಮತ್ತೇನು ಆಗೋಲ್ಲ.
ಅಂದ್ರೆ ಎಷ್ಟು ವರ್ಷದಿಂದ ಇದು ಕಾರ್ಯಕೃತಿಯಲ್ಲಿ?
ಇದು ನೂರ ನೂರ ಇಪ್ಪತ್ತು ವರ್ಷ ಆತ್ರಿ ನಮ್ಮ ಮನೆತನದಾಗ ಆಯ್ತು. ಹ್ಞೂ ನಾವು ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು, ಪ್ರಾಪರ್ ಗೋಕಾಕ್.
ಎಲ್ಲಿಯವ್ರು ನೀವು?
ಸೊ ನಮಸ್ಕಾರ. ಇಂದು Black Gold Bidri Handicraft Producer Company Bidar ವತಿಯಿಂದ ಆ, ನಮ್ಮ ಇಂದಿರಾಬಾಯಿ ಶೆಟ್ಗಾರ್ ಪ್ರೌಢಶಾಲೆಯಲ್ಲಿ ಆ, ಮೂರು ದಿವಸದ ಕ್ರಾಫ್ಟ್ ಅವೇರ್ನೆಸ್ ಡೆಮಾನ್ಸ್ಟ್ರೇಷನ್ ಅವೇರ್ನೆಸ್ ಪ್ರೋಗ್ರಾಮನ್ನು ಹಮ್ಮಿಕೊಳ್ಳಲಾಗಿದೆ. ಆ, ಇಂದು ಬೆಳಗ್ಗೆ ನಾವು ಉದ್ಘಾಟನೆ ಮು- ಮುಖಾಂತರ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಕ್ರಾಫ್ಟ್ ಡೆಮಾನ್ಸ್ಟ್ರೇಷನ್ ಅವೇರ್ನೆಸ್ ಪ್ರೋಗ್ರಾಮ್ದಂದರೆ ಮಕ್ಕಳಿಗೆ ಮತ್ತು ಶಾಲಾ ಮಕ್ಕಳಿಗಾಗಿರ್ಬೋದು, ಕಾಲೇಜ್ ವಿದ್ಯಾರ್ಥಿಯರಿಗೆ ಇದರ ಬಗ್ಗೆ, ಕ್ರಾಫ್ಟ್ ಬಗ್ಗೆ. ಈಗ ನಮ್ಮ ಬಿದ್ರಿ ಬೀದರ್ನಲ್ಲಿ ಬಿದ್ರಿ ಕ್ರಾಫ್ಟ್ ಫೇಮಸ್ ಇದೆ. ಸೊ ಅದನ್ನು ನಮ್ಮ ಮಕ್ಕಳಿಗೆ ಅದು ಹೇಗೆ ಅವು, ಆ, ಉತ್ಪಾದನೆ ಮಾಡ್ತಾರೆ, ಅದ್ರದ್ದು ಓರಿಜಿನ್, ಹಿಸ್ಟ್ರಿ ಅದನ್ನೆಲ್ಲ ಗುರ್ತಾಗಬೇಕನ್ನೋ ದೃಷ್ಟಿಲಿಂದ ಅದನ್ನು ನಾವು ಇಲ್ಲಿ ಪ್ರಾತ್ಯಕ್ಷಿಕವಾಗಿ ಡೆಮಾನ್ಸ್ಟ್ರೇಷನ್ ಮಾಡಿ ಕೂಡ ಆ, ನ- ನಾವು ತೋರಿಸ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರುವ ಇತರೆ ಕ್ರಾಫ್ಟ್, ಕೋಲಾಪುರಿ ಚಪ್ಪಲ್ ಆಗಿರಬಹುದು, ಕೇನ್ ಅಂಡ್ ಬಂಬು ಆಗಿರಬಹುದು, ಬಂಜಾರ ಎಂಬ್ರಾಯ್ಡರಿ ಆಗಿರಬಹುದು, ಅಂಥದ್ದೆಲ್ಲ ಕ್ರಾಫ್ಟ್ಗಳಿಗೆ ನಾವು ಕರೆದು ಇದರಲ್ಲಿ ಮ- ಮಕ್ಕಳಿಗೆ ನಮ್ಮ ಕರ್ನಾಟಕದ ಕ್ರಾಫ್ಟು ಮತ್ತು ನಮ್ಮ ಬಿದ್ರಿ ಕ್ರಾಫ್ಟು ಅದರ ಬಗ್ಗೆ ಏನದ ಜಾಗೃತಿ ಮೂಡಿಸಬೇಕು. ಅವರಿಗೆ ಪ್ರಾತ್ಯಕ್ಷಿಕವಾಗಿ ಅಂದರೆ ಡೆಮಾನ್ಸ್ಟ್ರೇಷನ್ ಮಾಡಿ ಆ ಕ್ರಾಫ್ಟನ್ನು ಯಾವ ರೀತಿಯಲ್ಲಿ ತಯಾರಿ ಮಾಡ್ತಾರೆ ಆ- ಆ- ಅದನ್ನ ಆ ಮಕ್ಕಳಿಗೆ ತೆ- ತಿಳಿಸ್ಬೇಕನ್ನೋ ಉದ್ದೇಶದಿಂದ ಈ ಕ್ರಾಫ್ಟ್ ಡೆಮಾನ್ಸ್ಟ್ರೇಷನ್ ಅವೇರ್ನೆಸ್ ಪ್ರೋಗ್ರಾಮ್. ಈಗ ಈ ಈ ಕಾರ್ಯಕ್ರಮಕ್ಕೆ ಏನಿದೆ ಅಂದರೆ ನಮಗೆ Development Commissioner Handicraft, Ministry of Textile, Central Government ವತಿಯಿಂದ ಈ ಕಾರ್ಯಕ್ರಮನ ನಡೆಸ್ಕೊಲಿಕ್ಕೆ ನಮ್ಮ Black Gold Bidri Handicraft Producer ಕಂಪನಿಗೆ ಅವಕಾಶ ಕೊಟ್ಟಿದ್ದಾರೆ ಬೀದರ್ನಲ್ಲಿ. ಸೊ ಈ ಮೂರು ದಿವಸದ ಕಾರ್ಯಕ್ರಮದಲ್ಲಿ ನಾವು ಇಪ್ಪತ್ತು ಸ್ಟಾಲ್ಸ್ಗಳನ್ನು ಹಾಕಿದ್ದೀವಿ. ಸ್ಟಾಲ್ಸ್ನಲ್ಲಿ ಮುಖ್ಯವಾಗಿ ಡೆಮಾನ್ಸ್ಟ್ರೇಷನ್ ಮಾಡಿ ನಮ್ಮ ಬಿದ್ರಿದಾಗಲಿ ಮತ್ತು ಬೇರೆ ಬೇರೆ ಕ್ರಾಫ್ಟನ್ನು ಅವರಿಗೆ ಜಾಗೃತಿ ಮೂಡಿಸೋದಂಥದ್ದು. ಜೊತೆಯಲ್ಲಿ ಇಲ್ಲಿ ಮಕ್ಕಳಿಗೆ ಏನದಂದರೆ ನಾವು ಎಸ್ಸೆ ಕಾಂಪಿಟೇಷನ್ನು, ಕ್ರಾಫ್ಟ್ ಅಂದರೆ ಏನು, ಅವರು ಬ ಪ್ರಬಂಧ ಸ್ಪರ್ಧೆ ಮಾಡಿಸಿ ಅವರಿಗೆ ಏನಿದೆ ಆ, ಕೊನೆಯ ದಿನದಲ್ಲಿ ಅವರಿಗೆ certificate, first prize, second prize, third prize ಕೊಟ್ಟು ಅದನ್ನು ಅವ ಎನ್ಕರೇಜ್ ಮಾಡಬೇಕನ್ನೋದು ದೃಷ್ಟಿಲಿಂದ ಆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ನನ್ನ ಹೆಸರು ಎಮ್ ಡಿ ಶಫಿಯುದ್ದೀನ್ ಅಂಥೇಳಿ. ನಾನು Black Gold Bidri Handicraft Producer ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ಧನ್ಯವಾದ.
ಎಷ್ಟನೇ ಕ್ಲಾಸ್ ಎಷ್ಟನೇ ಕ್ಲಾಸ್ ಮಕ್ಕಳಿದ್ದಾರೆ?
ಆ, ಇಲ್ಲಿ ನಮಗೆ high school to P U C ಮತ್ತು ಇಲ್ಲಿ ನಾವು ಬ- ಬ- ಭಾಗವಹಿಸ್ತಾ ಇರೋದು ಹೈಸ್ಕೂಲ್ ಮಕ್ಕಳಿಗೆ ಅಂಥೇಳಿ ನಾವು ಕಾರ್ಯಕ್ರಮ ಮಾಡ್ತಾ ಇರೋದು. ಬಟ್ ಡೆಮಾನ್ಸ್ಟ್ರೇಷನ್ನಲ್ಲಿ ನೋಡಲಿಕ್ಕೆ ಬರೋದು ವೀಕ್ಷಣೆಗೆಲ್ಲ ಇವನ್ ಆಯುರ್ವೇದಿಕ್ ಕಾಲೇಜ್ ಮ ಆ, ವಿದ್ಯಾರ್ಥಿಗಳು ಕೂಡ ಎಲ್ಲ ಬರ್ತಾರೆ ಕ್ಯಾಂಪಸ್ನಲ್ಲಿ. ಯಾವ ಉದ್ದೇಶದಿಂದ ಇಲ್ಲಿ ಎಲ್ಲರಿಗೆ ಅದರ ಬಗ್ಗೆ ಮಾಹಿತಿ ಆಗಲಿ ಅಂಥೇಳಿ ಹೈಸ್ಕೂಲ್ ಮಕ್ಕಳಾಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಮತ್ತು ನಮ್ಮ ಆಯುರ್ವೇದಿಕ್ ಡಿಗ್ರಿ ಕಾಲೇಜು ಅವರೆಲ್ಲರೂ ಬಂದಿದ್ದಾರೆ. ಈ ಡೆಮಾನ್ಸ್ಟ್ರೇಷನ್ ಬಗ್ಗೆ ನೋಡ್ಕೊಂಡು ಈ ಕ್ರಾಫ್ಟಿಗೆ ಎನ್ಕರೇಜ್ ಮಾಡ್ಬೇಕಂಥೇಳಿ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದ.
ನಿಮ್ಮ ಹೆಸರು ಸರ್?
ಎಂ ಡಿ ಶಫಿಯುದ್ದೀನ್, ನಾನು Managing Director, Black Gold Bidri Handicraft Producer ಕಂಪನಿಯ ಮ- ಮ- ಸ- ವ್ಯವಸ್ಥಾಪಕ ನಿರ್ದೇಶಕನಾಗಿದ್ದೆ.